ಯಾವ್ದಪ್ಪ ಅಂದ್ರೆ ಮೋಜಿನ ಗಣಿತ ಎಂಬ ಒಂದು ವಿಷಯದ ಬಗ್ಗೆ ನಾವು ನೋಡೋಣ. ಅಂದ್ರೆ ಮೋಜಿನ ಗಣಿತ ಅಥವಾ ಇಲ್ಲಿ ನೋಡ್ರಿ, ಇಲ್ಲಿ ಇರ್ತಕ್ಕಂಥ ಒಂದು ಮಾಯಾ ಸಂಖ್ಯೆಯನ್ನ ಕಂಡುಹಿಡಿಯುವುದು. ಇಲ್ಲಿ ನೋಡ್ರಿ, ಇವೆರಡು ಸಂಖ್ಯೆಗಳ ನಡುವೆ ಏನಪ್ಪ ಅಂದ್ರೆ ಇಲ್ಲಿ 11 ಬಂದಿದೆ. ಅದು ಯಾಕೆ ಬಂತಪ್ಪ? ಅಥವಾ 64 32ರ ನಡುವೆ ಏನಪ್ಪ ಅಂದ್ರೆ 30 ಬಂದೈತಿ. ಅಥವಾ 35 ಮತ್ತು 43ರ ಸಂಖ್ಯೆಯ ನಡುವೆ ಇದೇನಪ್ಪ ಅಂದ್ರೆ ಯಾವ ಸಂಖ್ಯೆ ಬರುತ್ತೆ, ಆ ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕು ಈಗ? ಏನ್ ಮಾಡ್ಬೇಕು? ಹುಡುಕ್ಬೇಕು ಅಥವಾ ಕಂಡುಹಿಡಿಬೇಕು. ನಾವು ಮೊದಲು ನೋಡೋಣ ಈಗ ಇವೆರಡು ಸಂಖ್ಯೆಯಿಂದ 11 ಬಂದ್ ಯಾವ ರೀತಿ ಬಂದೈತಿ ಅಂತೇಳಿ. ಈ ರೀತಿ ಕೊಡ್ಸೋಣ. ಇದು 5 + 6 ಎಷ್ಟಾಗತ್ತಾ?
11.
11. ಓಕೆ, ಅದು 11 ಬಂತ ಅಂತ ಇಟ್ಕೋಣ. ನೆಕ್ಸ್ಟ್ ನೋಡ್ರಿ, ಇಲ್ಲಿ 6 3 ಎಷ್ಟಾಗತ್ತಾ? ಮತ್ತೆ ಇಲ್ಲಿ 30 ಬಂದಿದೆ ಅಲ್ಲ, 30 ಬಂದಿದೆ, ಯಾಕೆ ತಪ್ಪಾಯ್ತದಲ್ಲ? ಅಂದ್ರೆ 5 6 ಕಲ್ತ್ರೆ 11 ಆಗ್ಬೋದು. ಆದ್ರೆ ಇಲ್ಲಿ ಎರಡನೇ ಸಂಖ್ಯೆಯನ್ನು ನಾವು ನೋಡೋದಾದ್ರೆ, ಎರಡನೇ ಸಾಲಿನ ಸಂಖ್ಯೆಗಳನ್ನು ನೋಡೋದಾದ್ರೆ ಅಲ್ಲಿ ಏನಾಗ್ತಪ್ಪ ಅಂದ್ರೆ ನಾವು ಮಾಡಿರ್ತಕ್ಕಂಥದ್ದು ತಪ್ಪಾಗುತ್ತೆ. ಹಾಗಾದ್ರೆ ನಾವು ಸರಿಯಾದದ್ದು ಯಾವ ರೀತಿಯಾಗಿ ಮಾಡೋದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ 5ರ ಮಧ್ಯೆ ಐತೆ. ಅಂದ್ರೆ ನಾವಿಲ್ಲಿ ನೋಡ್ರಿ, ಅವ್ನ ಗುಣಾಕಾರವನ್ನ ಮಾಡೋಣ. 5 ಒಂದ್ಲೆ ಎಷ್ಟ?
5. 5.
5 ಒಂದ್ಲೆ 5. ನೆಕ್ಸ್ಟ್ 6 ಒಂದ್ಲೆ 6.
6.
ನೋಡ್ರಿ, 6 5 ಕಲ್ತ್ರೆ ಎಷ್ಟಾಯ್ತಾ? 11. ಈ ಸಂಖ್ಯೆ ಎಷ್ಟಾಯ್ತದ? 11 ಆಯ್ತು. ಅದೇ ರೀತಿ ನೋಡ್ರಿ, ನಾವು ಈ ರೀತಿ ಮಾಡ ಮತ್ತೆ ಯಾವ ರೀತಿ ಮಾಡ್ಬೋದು ಈಗ ಅದನ್ನ ಎರಡನೇ ಲೈನಿಂದ?
3 4
ಎಷ್ಟು ನೋಡ್ರಿ ಇಲ್ಲಿ 6 ನಾಲ್ಕಲ್ಲಿ ಎಷ್ಟಪ್ಪ?
6 4 24.
6 ನಾಲ್ಕಲೆ 24. 3 ಎರಡ್ಲೆ
6.
3 ಎರಡ್ಲೆ ಎಷ್ಟ?
6.
ಅಂದ್ರೆ 3 ಎರಡ್ಲೆ 6. ಅಂದ್ರೆ ನೋಡ್ರಿ, 4 6 ಎಷ್ಟಾಗುತ್ತಾ? 10 ಆಗುತ್ತಾ? ಕೈಲೇ ಬಂತು 1 1 1 2 ಎಷ್ಟಾಗುತ್ತಾ? 3. 30 ಆಯ್ತು. 30 ಆಯ್ತಾ ಸಂಖ್ಯೆ? ಹಾಗಾದ್ರೆ ಅದೇ ರೀತಿ ನಾವು ಇದನ್ನ ಮಾಡೋದು ನೋಡ್ರಿ, 3 5 4 3 ಎಷ್ಟಾಗುತ್ತಪ್ಪ? 3 5 ಎಷ್ಟು?
15. 15.
3 5 15. 4 3
12.
4 3 12. ನೋಡ್ರಿ, 5 2 7 1 1 ಎಷ್ಟಾಗತ್ತಾ? 2. ಹಾಗಾದ್ರೆ ಈ ಮಾಯಾ ಚೌಕದಲ್ಲಿರ್ತಕ್ಕಂಥ ಸಂಖ್ಯೆ, ಮಾಯಾ ಸಂಖ್ಯೆ ಯಾವ್ದಪ್ಪ?
27.
ಎಷ್ಟ?
27.
27. ಹೌದಾ?